ಓಂ ಶಾಂತಿ. ನಾನು ಆತ್ಮ ಮಾತೃಭಾವದಿಂದ ತುಂಬಿದ್ದೇನೆ. ನನ್ನ ಪ್ರೀತಿ ಮತ್ತು ಕರುಣೆಯಿಂದ ಎಲ್ಲ ಆತ್ಮಗಳು ಸುರಕ್ಷಿತವಾಗಿ, ತೃಪ್ತವಾಗಿ ಇರುತ್ತಾರೆ. ತಾಯಿಯ ಮಡಿಲು ಎಲ್ಲ ಭಯವನ್ನು ದೂರ ಮಾಡುತ್ತದೆ. ಹಾಗೆಯೇ ನಾನು ಪರಮಪಿತನೊಂದಿಗೆ ಜೋಡಣೆ ಆದಾಗ ಅವರ ಅಪಾರ ಪ್ರೀತಿ ಮತ್ತು ಕರುಣೆ ನನ್ನ ಮೂಲಕ ಎಲ್ಲ ಆತ್ಮಗಳಿಗೂ ತಲುಪುತ್ತದೆ. ಆ ಪರಮಪಿತನೇ ಕರುಣಾಸಾಗರ, ಪ್ರೇಮಸಾಗರ, ಎಲ್ಲ ಆತ್ಮಗಳ ಕಲ್ಯಾಣಕಾರಿ. ಅವರಿಂದ ಶಕ್ತಿಯನ್ನು ಪಡೆದುಕೊಂಡು ನಾನು ಆತ್ಮ ಮಮತೆಯ ಶಕ್ತಿಯಾಗಿ ಪರಿಣಮಿಸುತ್ತೇನೆ. ಅವರ ದಿವ್ಯ ಪ್ರಕಾಶದಿಂದಲೇ ನನ್ನ ಭಾವಗಳು ದೀಪ್ತಿಮಾನವಾಗುತ್ತವೆ. ನಾನು ಆತ್ಮ ಅವರೊಂದಿಗೆ ಜೋಡಣೆ ಆದಾಗ ಎಲ್ಲರಿಗೂ ತಾಯಿಯಾಗುತ್ತೇನೆ. ಅವರ ಸಂತಾನ ಸರ್ವ ಆತ್ಮಗಳು ಸುರಕ್ಷಿತವಾಗಿ, ತೃಪ್ತವಾಗಿ, ಸಮೃದ್ಧವಾಗಿ ಇರುತ್ತಾರೆ. ಸ್ಕಂದಮಾತೆ, ಮಮತೆಯ ದೇವಿ. ಓಂ ಶಾಂತಿ.